ನನ್ನ ವಾದ ನಿನ್ನೆ ಏನಿತ್ತು ಅಷ್ಟೊಂದು ಆಕ್ರೋಶದಲ್ಲಿ ಅಂತಂದರೆ, ನಿಮ್ಮ ರಾಜಕೀಯ ದ್ವೇಷದ ತೆವಲನ್ನು ನಮ್ಮ ಮುಖಕ್ಕೆ ಬಳೆಯುತ್ತಾ ನಮ್ಮನ್ನು ಆರೋಪಿ ಸ್ಥಾನಕ್ಕೆ ನಿಲ್ಲಿಸುವ ಪ್ರಯತ್ನಗಳನ್ನು ಮಾಡಬೇಡಿ. ಮಾಧ್ಯಮದವರು ಸುಳ್ಳು ಸೃಷ್ಟಿ ಮಾಡಿದ್ದೀರಿ, ಮಾಧ್ಯಮದವರು ತಿರುಚಿ ಬಿಟ್ಟಿದ್ದೀರಿ, ಮಾಧ್ಯಮದವರು ಎ ಐ ಮೂಲಕ ಅದನ್ನು ಏನೋ ಹಾಕಿ ಬಿಟ್ಟಿದ್ದೀರಿ, ಮಾಧ್ಯಮದವರು ನಿಮಗೆ ಬೇಕಾದ ರೀತಿ ಎಡಿಟ್ ಮಾಡಿ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಬಿಟ್ಟಿದ್ದೀರಿ. ನಾವು ತಪ್ಪು ಮಾಡ್ತಾ ಇದ್ರೆ ನೇರವಾಗಿ ನಮಗೇ ಹೇಳಿ ಕೇಳಿಸ್ಕೊತೀವಿ. ನನಗದ್ರಲ್ಲಿ ಯಾವ ನಾಚಿಕೆನೂ ಇಲ್ಲ. ತಪ್ಪಾಗಿದ್ರೆ ತಪ್ಪೆ. ನಿಮ್ಮ ರಾಜಕೀಯ ತೆವಲಿಗೆ ನಮ್ಮನ್ನ ಒಳಕ್ಕೆ ಎಳ್ಕೊಂಡು ನೀವು ಅವ್ರ ಏಜೆಂಟು, ಇವ್ರದ್ದು ಕಮಿಷನ್ ಇದು, ಇವ್ರದ್ದದು, ಅವ್ರದ್ದಿದು ಅಂತೆಲ್ಲ ಹಾಕಿದ್ರೆ you are only making a mistake. ನಮ್ಮ ಕೇಸಲ್ಲಂತೂ ನಿಜ, ನನಗೆ ಬೇರೆಯವ್ರದ್ದು ಗೊತ್ತಿಲ್ಲ. ಮಿಸ್ಟೇಕ್ ಅಂದರೆ ಮಿಸ್ಟೇಕೆ. ತಿರುಗಿ ವಾಪಸ್ ಬಿದ್ದರೆ ಮಾತ್ರ ಮುಖಾಮುಖಿ ನೋಡಿದ್ರೆ ತಿರುಗಿ ಬೀಳ್ತೀವಿ ನಾವು. ಅದ್ರಲ್ಲಿ ಮಾತ್ರ ಗ್ಯಾರಂಟಿ ಇಟ್ಕೊಳ್ಳಿ. ತಪ್ಪಾಗಿದ್ರು ತಪ್ಪೇ, ನಮ್ಮದೇನು ಬೇಜಾರಿಲ್ಲ ಅದರಲ್ಲಿ. ನಾನು ಹತ್ತು ಸಾರಿ ಕೇಳಿದ್ದೀನಿ, ಯಾರು ಮೇಡಮ್ಮ, ಮೇಡಮ್ ಸುಮ್ಮನೆ ನೀವಿರೋದು ಒಳ್ಳೇದು, ನಿಮ್ಗೆ ಅವತ್ತೇ ಹೇಳಿದೆ.
ಹ್ಞೂ lakshmi hebbalkar
ಎರಡನೇ ವಿಡಿಯೋನ ಹರಿಬಿಟ್ಟಿದ್ದಿದ್ದೇ ಸರಿ ಅಲ್ಲ, ಅದು ಅದನ್ನು ಸ್ಲೋ ಮೋಷನ್ಗೆ ಹಾಕಿ ಯಾರೋ ಎಡಿಟ್ ಮಾಡಿ. ನಾನು ಅವತ್ತೇ ಹೇಳಿದೆ, ಎರಡೆರಡು ವಿಡಿಯೋ ಬರೋಕ್ಕಾಗಲ್ಲ, ಹಾಗೆ ಒಂದರಲ್ಲೇ ಇರುತ್ತೆ.
ಕ್ಯಾಪ್ಚರ್ ಆದರೆ ಎಲ್ಲ ಒಂದರಲ್ಲಿ ಇರುತ್ತೆ.
ಆ ವಿಡಿಯೋ ಮಾಡಿರೋರೇ ಬೋಗಸ್ ಮಾಡ್ತಾ ಇರ್ತಾರೆ. ಸುಮ್ಮನೆ ಇದ್ದು ಬಿಡಿ, ನೀವು ಹತ್ತು ಸರಿ ಕೇಳಿದ್ರು ಅಷ್ಟೇ. ಕೇಳೋದೇ ನಾವು ತಪ್ಪು ಕೇಳಿದಾಗ ಅದು ತಪ್ಪು ಅಂತ ಅನ್ನಿಸೋಕೆ ಯಾಕೆ ಅನ್ನಿಸ್ಬೇಕು?
ನಂಗೆ ಸರಿ ಅನ್ಸೋದನ್ನು ಕೇಳಿಸ್ಕೊಳ್ಳೋದು.
ಸರಿಯಾಗಿದ್ದಿದ್ದು ಕೇಳಿಸ್ಕೊಂಡ್ರೆ ಗೊತ್ತಾಗ್ತಿತ್ತು ಮೇಡಮ್ಗೆ,
<laughs> ಕಿವಿ ಮಂದ.
ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ನೀವು ಸುಮ್ಮನಿದ್ರು ಒಳ್ಳೇದು.
ಬಟ್ ಸ್ಟಿಲ್ ಈಗಲೂ ಮಿನಿಸ್ಟರ್ಗಳು ಡಿಫೆಂಡ್ ಮಾಡ್ಕೊಳ್ತಾರಲ್ಲ ಸರ್, ಅಗತ್ಯತೆ.
ಮೂರ್ಖತನದ ಇನ್ಯಾರಾದರೂ ಡಿಫೆಂಡ್ ಮಾಡಿದರೆ they will have it in public opinion, ಅಷ್ಟು ಮಾತ್ರ ನಿಜ.
ಹಾಂ ಸರ್ sir.
ಮರ್ಯಾದೆ ಇದ್ದರೆ leave it as a criminal case. ಈಗ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.